ಸರ್ಕಾರಕ್ಕೆ SIT ರಚನೆ ಮಾಡಿದ್ದೇ ಈ ಜನರ ಧ್ವನಿಯಿಂದ. ಯಾಕಂದರೆ ಸರ್ಕಾರ ಭಾಳ ಇಚ್ಛಾಶಕ್ತಿಯ ಕೊರತೆ ತೋರಿಸ್ತಾ ಇತ್ತು, ಮುಖ್ಯವಾಹಿನಿಯಲ್ಲಿ ಮಾಧ್ಯಮಗಳು ಎಷ್ಟೋ ಒಂದು ಕಡಿಮೆ ತೋರಿಸ್ತಾ ಇದ್ರು. ಬಟ್ ನಮಗೆ ಒಂದು ರೀತಿ ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾ ದೊಡ್ಡ ಪ್ರಮಾಣದ ಜನರ ಕೂಗು ಬಂದಾಗ ರಚನೆ, ವಕೀಲರು ಬಂದಾಗ SIT ರಚನೆ ಮಾಡಿದ್ರು. ಅದನ್ನು ಒಂದು ಸಮಯ ಪ್ರಜ್ಞೆಯಲ್ಲಿ ಅದರ ಒಂದು ಪಾರದರ್ಶಕತೆ ರೀತಿಯಲ್ಲಿ ಅದನ್ನು ಮುಂದುವರಿಸಬೇಕು ಅನ್ನೋ ನಮ್ಮ ಉದ್ದೇಶ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಇದು ಆಸ್ತಿಕರಿಗೂ ನಾಸ್ತಿಕರಿಗೂ ನಡುವೆ ಒಂದು ರೀತಿಯ ಸಂಘರ್ಷ ಅಲ್ಲ, ಅಲ್ಲವೇ ಅಲ್ಲ. ಇದು ಯಾರು ಒಂದು ರೀತಿ ಸತ್ಯ ಹೊರಗೆ ಬರಬೇಕು ಅಂತ ಹೇಳೋರು ಮತ್ತು ಸತ್ಯನ ಎಲ್ಲೋ ಒಂದು ರೀತಿ ಮುಚ್ಚಾಕೋರ ನಡುವೆ ಸಂಘರ್ಷ. ಸೊ ನಮಗೆ ನಮ್ಮ ಒಂದು ರೀತಿಯ ಹೋರಾಟದಲ್ಲಿ ಭಾಳ ಜನ ಧರ್ಮಸ್ಥಳಕ್ಕೆ ಹೋಗೋರು ಇದ್ದಾರೆ, ಅಲ್ಲಿ ನಂಬಿಕೆ ಇರೋರು ಇದ್ದಾರೆ. ಅದು ಹಿಂದೂ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಒಂದು ರೀತಿ ಬೌದ್ಧ ಧರ್ಮ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಂಬಿಕೆ ಇರೋರು ಕೂಡ ಇಲ್ಲಿ ಸೇರಿ ನಮಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೊ ನಮಗೆ ಒಂದು ಸರ್ಕಾರ ಒಂದು ಯಾವ ಧರ್ಮದ ಪರ ಧರ್ಮದ ವಿರೋಧ ಅಲ್ಲದೆ ಒಂದು ಧರ್ಮ ನಿರಪೇಕ್ಷವಾಗಿ ಸಂವಿಧಾನ ಹೇಳೋ ರೀತಿಯಲ್ಲಿ ಕೆಲಸ ಮಾಡಲಿ. ಮತ್ತು ಏನೇನು ಒಂದು ಸಮಸ್ಯೆಗಳಿದೆಯೋ, ಏನೇನು ಒಂದು ರೀತಿಯ ಅನ್ಯಾಯ ಆಗಿದೆಯೋ ಅದನ್ನೆಲ್ಲ ಹೊರಗೆ ತಂದು SIT ಒಂದು ಪಾರದರ್ಶಕವಾದ ಸಮಯ ಪ್ರಜ್ಞೆಯಿಂದ ಮಾಡಿಕೊಂಡು ಅದ್ರ ತಕ್ಕಂತೆ ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಬೇಕು ಅಂತ ನಮ್ಮ ಉದ್ದೇಶ.